ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಡಿಯಲ್ಲಿ ರಾಜ್ಯಾದ್ಯಂತ 6500ಕ್ಕೂ ಹೆಚ್ಚು ವಿವಿಧೋದ್ದೇಶ ಗ್ರಾಮೀಣ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಎಲ್ಲ ಪುನರ್ವಸತಿ ಕಾರ್ಯಕರ್ತರು ಅವೈಜ್ಞಾನಿಕ ಬಯೋಮೆಟ್ರಿಕ್ ಹಾಜರಾತಿಯಿಂದಾಗಿ ಸಮಸ್ಯೆ ಎದುರಿಸುವಂತಾಗಿದ್ದು, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ತಮ್ಮದಲ್ಲದ ತಪ್ಪಿಗಾಗಿ ವೇತನ ಕಡಿತ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾರೆ ಎಂದು ನವ Karnataka ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಅಂಬಾಜಿ ಪಿ ಮೇಟಿ ಈ ವಿಷಯದ ಕುರಿತಂತೆ ಮಾಧ್ಯಮದೊಂದಿಗೆ ಮಾತನಾಡಿದರು.
ರಾಜ್ಯ ಸರ್ಕಾರ ಗಮನಕ್ಕೆ ತರೋದೇನೆಂದರೆ, ಈಗಾಗಲೇ ರಾಜ್ಯದಾದ್ಯಂತ ನಾವು 6,500 ವಿಕಲಚೇತನ ಕಾರ್ಯಕರ್ತರು ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾಯಿದ್ವಿ. ಇದು ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧೀನದಲ್ಲಿ ಕೆಲಸ ಮಾಡ್ತಾಯಿದ್ವಿ. ಆರಂಭದಲ್ಲಿ ಕೊಡ್ತಕ್ಕಂಥ 750 ರೂಪಾಯಿ ಇವತ್ತು 17 ವರ್ಷದ ನಂತರ ತೆಳ್ಕೊತ ತೆಳ್ಕೊತ ಇವತ್ತು 9,000ಕ್ಕೆ ಬಂದು ಮುಟ್ಟಿತ್ತು. ಮೊನ್ನೆ ಮೈಸೂರು ಪ್ರಯತ್ನದಲ್ಲಿ 9 ದಿನಗಳ ಕಾಲ ನಿರಂತರ ಪ್ರತಿಭಟನೆ ಮಾಡಿದ ಸಲುವಾಗಿ 1,000 ರೂಪಾಯಿ ಹೆಚ್ಚಳ ಮಾಡಿದರು. ಈಗ 9,000 ರೂಪಾಯಿ VRWಗಳಿಗೆ ಮತ್ತು ಕೊಡ್ತಲ್ಲಿ 10,000 ಆಗಿದೆ. MRW ಕಾರ್ಯಕರ್ತರಿಗೆ ತಾಲೂಕು ಮಟ್ಟದಲ್ಲಿ ಏನು ಕೆಲಸ ಮಾಡ್ತಾರೆ ಅವರಿಗೆ ಈಗ 15,000 ರೂಪಾಯಿ ಬದಲಾಗಿ ಈಗ 16,000 ರೂಪಾಯಿ ಬರ್ತಾಯಿದೆ. ಇದು ಕೂಡ ನಮಗೆ ಸಂಪೂರ್ಣವಾಗಿ ಹಾಕಲಿಕ್ಕೆ ಮೀನಾಮೇಷ ಎಣಿಕೆ ಮಾಡ್ತಾಯಿದೆ ಸರ್ಕಾರ, ಅದನ್ನು ಖಂಡನೆ ಮಾಡ್ತೀವಿ. ಇಲಾಖೆ ಅಧೀನದಲ್ಲಿ ನಾವು ಕೆಲಸ ಮಾಡ್ತೀವಿ, ಇಲಾಖೆ ಜವಾಬ್ದಾರಿ ಇದೆ. ಅಂಗವಿಕಲ ಅಧಿನಿಯಮ ಹಕ್ಕುಗಳ ಅಧಿನಿಯಮ 2016 ಸೆಕ್ಷನ್ 92, 81ರ ಪ್ರಕಾರ ನಾವು ಏನದ ವಿಕಲಚೇತನ ನ್ಯಾಯ ಕೊಡಿಸ್ತೀವಿ, ದಬ್ಬಾಳಿಕೆ ಮಾಡುವುದಿಲ್ಲ, ಅನ್ಯಾಯ ಮಾಡಬಾರ್ದು, ಅವರಿಗೆ ಅಂಗವಿಕಲ ಅನ್ಬಾರ್ದು, ಕುಂಟ್ರು ಅನ್ಬಾರ್ದು, ಕಿವುಡ್ರು ಅನ್ಬಾರ್ದು, ಮೂಕ್ರು ಅನ್ಬಾರ್ದು ಅನ್ನೋ ಒಂದು ಆರ್ಟಿಕಲ್ ಇದೆ. ಅದ್ರ ತಕ್ಕ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಾವೇನು ದೊಡ್ಡ ಸ್ಥಾನಕ್ಕೆ ಏನು ಇಲಾಖೆ ಪ್ರದರ್ಶನ ಮಾಡ್ತದೆ, ಅದನ್ನು ಸಂಪೂರ್ಣವಾಗಿ ಇಲಾಖೆನೇ ದಿವ್ಯ ನಿರ್ಲಕ್ಷ್ಯ ಮಾಡ್ತಾಯಿದೆ. ಆ ಕಾಯ್ದೆ ನಾವು ಸಂಪೂರ್ಣ ಉಲ್ಲಂಘನೆ ಮಾಡ್ತಾ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಗಮನ ತರ ಬಯಸ್ತೇನೆ. ಯಾಕಂದರೆ ನಾವು ನಮ್ಮದಲ್ಲದ ತಪ್ಪಿಗಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ದಿನದ 24 ಗಂಟೆ ನೀವು ರಾತ್ರಿ 10-11ಕ್ಕೆ ಫೋನ್ ಮಾಡ್ತೀರಿ, ಇಲಾಖೆ ಅಧಿಕಾರಿಗಳು ಮಾಡ್ತಾರೆ, ಈ ಮಾಹಿತಿ ಕೊಡ್ರಿ, ಅದು ಮಾಹಿತಿ ಕೊಡ್ರಿ. ನೀವು 11ಕ್ಕೆ ಫೋನ್ ಮಾಡಿದ್ರೆ ನಾವು ರಿಸೀವ್ ಮಾಡಿ ನಿಮಗೆ ಮಾಹಿತಿ ಕೊಡ್ತೀವಿ. ನೀವು ಏನು ಕೆಲಸ ಹೇಳ್ತೀರಿ, ಸರ್ವೆ ಹೇಳ್ತೀರಿ, ಅದನ್ನು ತಂದು ಕೊಡ್ಲಿಕ್ಕೆ ತಯಾರಿದ್ದೀವಿ. ಮತ್ತೆ ಯಾಕೆ ನಮಗೆ ಇಷ್ಟೆಲ್ಲ ಇಲಾಖೆ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳು ಇರ್ತೀರಿ, ಮತ್ತು ತಾಲೂಕು ಮಟ್ಟದಲ್ಲಿ ಪಂಚಾಯತಿ MRWಗಳು ಇರ್ತೀರಿ. ಇಷ್ಟೆಲ್ಲ ಇದ್ದರೆ ಇಲಾಖೆ ಮಾಹಿತಿ ಇರ್ತದೆ, ಈ ವ್ಯಕ್ತಿ VRW ಕೆಲಸ ಮಾಡಿದಾನ, URW ಕೆಲಸ ಮಾಡಿದಾನ, ಇಲ್ಲ ಮಾಹಿತಿ ನಿಮ್ಮ ಹತ್ರ ಇಟ್ಕೊಂಡು ನೀವು ವೇತನ ಕಟ್ ಮಾಡ್ತೀರಂದ್ರೆ ಇದು ಅವೈಜ್ಞಾನಿಕ. ನೀವು ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತಾಯಿದ್ದೀರಿ. ನಿಮಗೆ ಯಾವುದೇ ಮಾಹಿತಿ ಇಲ್ಲದೇ ಮಾಡ್ತಾ ಇದ್ದೀರ ಅಂದ್ರೆ ಅದು ಒಪ್ಕೋತೀವಿ. ಬಟ್ ಕೆಲಸ ಮಾಡ್ತಕ್ಕಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳ ರಿಪೋರ್ಟ್ ಇರ್ತದೆ, VRW MRWಗಳ ರಿಪೋರ್ಟ್ ಇರ್ತದೆ, PDOದ ರಿಪೋರ್ಟ್ ಇರ್ತದೆ. ಇಷ್ಟೆಲ್ಲ ಇದ್ದರೂ ಕೂಡ ನೀವು ಮತ್ತೆ ಈ ಆಧಾರತಿ ಚೆಕ್ ಇನ್ ಮಾಡಿಲ್ಲ, ಚೆಕ್ ಔಟ್ ಮಾಡಿಲ್ಲ. ಚೆಕ್ ಇನ್ ಇದೆ, ಚೆಕ್ ಔಟ್ ನಮ್ಮ ಸಮಸ್ಯೆ ಅಲ್ಲ, ನಿಮ್ಮ ಸಮಸ್ಯೆ ಇದೆ. ನೀವು ಸೃಷ್ಟಿ ಮಾಡಿದ ಸಮಸ್ಯೆ ಇದು, ನಮ್ಮ ಸಮಸ್ಯೆ ಅಲ್ಲ. ನೀವು ನಮಗೆ ಸ್ವತಂತ್ರವಾಗಿ 6,500 ಕಾರ್ಯಕರ್ತರು ನಾವು ನಿಮ್ಮ ಇಲಾಖೆ ಅಧೀನದಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಭವಿಷ್ಯನ ರೂಪಿಸಬೇಕಾದ ಜವಾಬ್ದಾರಿ ನಿಮ್ಮದಿದೆ.
ನಮಗೆ ಸ್ವತಂತ್ರವಾಗಿ ಬಯೋಮೆಟ್ರಿಕ್ ವ್ಯವಸ್ಥೆ ನೀವು ಮಾಡಿದ್ದಿದ್ರೆ ನಾವು ಕೊಡ್ಲಿಕ್ಕೆ ನಮಗೇನು ತ್ರಾಸಾಗಿದೆ? ನಾವು ಬೆಳಗ್ಗೆ ಇನ್ನೂ ಮಾಡ್ತೀವಿ, ಸಾಯಂಕಾಲ ಚೆಕ್ನು ಮಾಡ್ತೀವಿ. 10 ಗಂಟೆಗೆ ನಮಗೆ ಇನ್ನು ಮಾಡ್ತೀವಿ, ಆಮೇಲೆ ಅದೇನು ಸಮಸ್ಯೆ ಇಲ್ಲ, ನಾವು ಹೋಗ್ತೀವಿ, ಕೆಲಸ ಮಾಡ್ತೀವಿ. ನಾವು ಮಾಡಬೇಕಾದ ಕೆಲಸ ಇಲಾಖೆ ನಿರ್ವಹಿಸೋ ಕೊಡುವಂಥ ಕೆಲಸಗಳು ಫೀಲ್ಡ್ ವರ್ಕ್ ಇದೆ. ಆ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳನ್ನು ಸುತ್ತಾಡಿ ಸರ್ವೆ ಮಾಡಿಕೊಡ್ಬೇಕು, ಹಂಗೆ ರಿಪೋರ್ಟ್ ಕೊಡಬೇಕು. ಕೆಲವೊಂದು ಭಾಗದಲ್ಲಿ ಈಗಾಗಲೇ ಹಾಸನ, ಮಂಗಳೂರು, ಶಿವಮೊಗ್ಗ, ಮಂಡ್ಯ ಈ ಕಡೆ ಎಲ್ಲ ಕೆಲವೊಂದು ಕಡೆ ಗುಡ್ಡಗಾಡು ಪ್ರದೇಶಗಳಿವೆ. ಈ ಗುಡ್ಡಗಾಡು ಪ್ರದೇಶಗಳ ಸಾರಿಗೆ ವ್ಯವಸ್ಥೆ ಇಲ್ಲ, ವಿಪರೀತ ಮಳೆ, ಯಾವಾಗ ಮಳೆ ಇರ್ತದೆ, ಇಂಥಲ್ಲಿ ಇಂಟರ್ನೆಟ್ ಸಮಸ್ಯೆ ಇಲ್ಲ, ಕರೆಂಟ್ ಸಮಸ್ಯೆ ಇರ್ತದೆ. ಈ ಎಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಮತ್ತು ಮೇಲಾಗಿ ಇಲಾಖೆ ನಮಗೆ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡಿಲ್ಲ. ಹಾಗಾದ್ರೆ ನಾವು ಬಯೋಮೆಟ್ರಿಕ್ ಚೆಕ್ಔಟ್ ಕೊಡೋದಿಲ್ಲ. ವಾಪಸ್ ಹೋಗಿ ನಾವು ಫೀಲ್ಡ್ ಮ್ಯಾಗ ಹೋಗಿ 10-12 ಕಿಲೋಮೀಟ್ರ್ ಔಟ್ ಹೋಗಿರ್ತೀವಿ ಕಚೇರಿಯಿಂದ. ವಾಪಸ್ ಬರೋಕ್ಲೆ ನಮಗೆ ಸೌಲಭ್ಯಗಳಿಲ್ಲ. ಬಂದರೂ ಕೂಡ ನಾವು ಮಧ್ಯಾಹ್ನದಾಗ ಬರೋಷ್ಟರಲ್ಲಿ PDO ಆಯಿತು, ಅವ್ರ ಕಂಪ್ಯೂಟರ್ ಆಪ್ರೇಟ್ರು ಏನು ನಮಗೆ ಜವಾಬ್ದಾರಿ ವಹಿಸಿರ್ತಾರೆ ಈ ಬಯೋಮೆಟ್ರಿಕ್ ಮಾಡೋ ಸಲುವಾಗಿ, ಅವರು ಕೂಡ ಇರೋದಿಲ್ಲ. ಇಲ್ಲಾಂದ್ರೆ ನಾವು ಕೊಡೋದು ಹೆಂಗೆ? ನಮ್ಮದಲ್ಲದ ತಪ್ಪಿಗಾಗಿ ನೀವು ವೇತನ ಕಟ್ ಮಾಡೋದನ್ನು ನಾವು ಖಂಡನೆ ಮಾಡ್ತೀವಿ. ನಾವು ಈಗ ಸರ್ಕಾರಕ್ಕೆ ನಾವು ಬೇಡಿಕೆ ಇಡೋದು ಒಂದೇ, ನಮಗೆ ಸ್ವತಂತ್ರವಾಗಿ ಇಲಾಖೆಯಿಂದ ನೇರವಾಗಿ ಸ್ವತಂತ್ರವಾಗಿ ಅಂಗವಿಕಲ ಇಲಾಖೆಯಿಂದಲೇ ಬಯೋಮೆಟ್ರಿಕ್ ಮಷಿನ್ ಇಸ್ಕೊಡೋಂಥ ವ್ಯವಸ್ಥೆ ಮಾಡಿರಿ. ಇಲ್ಲ 5% ಅನುದಾನ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ಪುರಸಭೆಗಳಲ್ಲಿ, ಮಹಾನಗರ ಪಾಲಿಕೆ ಎಲ್ಲ ಕಡೆ ಇದೆ. ಆ ಅನುದಾನದಲ್ಲಿ 5% ಅನುದಾನದಲ್ಲಿ ಬಯೋಮೆಟ್ರಿಕ್ ಮಷಿನ್ ಸ್ವತಂತ್ರವಾಗಿ ಅಳವಡಿಸಿದ್ರೆ ನಮಗೆ ಯಾರ್ದು ಅಭ್ಯಂತರ ಇಲ್ಲ, ನಾವು ನೇರವಾಗಿ ಕೊಡ್ತೀವಿ, ಚೆಕ್ ಇನ್ ಚೆಕ್ ಔಟ್ ಎರಡೂ ಮಾಡ್ತೀವಿ. ಅದನ್ನೂ ಆಗಲ್ಲ ಅಂತಂದರೆ ನಮಗೆ ನಾವು ಇಲಾಖೆಯ ನಿರ್ದೇಶಕರಿಗೆ ಒಂದು 5-6 ತಿಂಗಳ ಹಿಂದೆಯೇ ಹೇಳಿದೆ, ನಮಗೆ ಚರ್ಚೆ ಮಾಡಿದೆ ನಾನು, ಈ ಬಯೋಮೆಟ್ರಿಕ್ ಮಷಿನ ಸ್ವತಂತ್ರವಾಗಿ ಇಲಾಖೆ ಇಸ್ಕೊಡ್ರೆ ಒಬ್ಬ ಕಾರ್ಯಕರ್ತನ ಸಲುವಾಗಿ ನಾವು ಹೆಂಗೆ ಇಸ್ಕೊಳ್ಳೋಕ್ಕಾಗ್ತದೆ? ಸರಿ, ಒಬ್ಬ ಬೇಡ, ಔಟ್ ಸಮಸ್ಯೆ, ಚೆಕ್ ಸಮಸ್ಯೆ ಆಗ್ತಿಲ್ಲ, ಔಟ್ ಸಮಸ್ಯೆ ಆಗ್ತದೆ. ಔಟ್ ಸಮಸ್ಯೆ ಸಲುವಾಗಿ ನಮ್ಮ ಮೊಬೈಲ್ನಲ್ಲಿ ಆ್ಯಪ್ ಡೆವಲಪ್ಮೆಂಟ್ ಮಾಡಿಕೊಡ್ರಿ. ಆ ಪಂಚಾಯತಿಯ ಲೊಕೇಶನ್ ವ್ಯಾಪ್ತಿ ಒಳಗಡೆ ನಾವು ಹೋಗಿ ಚೆಕ್ಔಟ್ ಮಾಡ್ತೀವಿ, ಇದು ಸಮಸ್ಯೆ ಆಗಲ್ಲ. ನೀವು ಯಾವುದೇ ಸೌಲಭ್ಯಗಳು ಕೊಡಲಾರ್ದೆ ನಮಗೆ ಮೊಬೈಲ್ನಲ್ಲೂ ಅವಕಾಶ ಕೊಟ್ಟಿಲ್ಲ, ಜೊತೆಗೆ ಸ್ವತಂತ್ರ ಬಯೋಮೆಟ್ರಿಕ್ ಈಸ್ಕೊಟ್ಟಿಲ್ಲ. ಈ ಎಲ್ಲ ಸಮಸ್ಯೆಗಳು ನೀವು ಕ್ರಿಯೇಟ್ ಮಾಡಿದ್ದು, ನಿಮ್ಮ ಸಮಸ್ಯೆಗಾಗಿ ನಮ್ಮ ಪೇಮೆಂಟ್ ಕಟ್ ಮಾಡೋದು ಯಾವ ನ್ಯಾಯ ಸರ್ ಅಂತ ಕೇಳ್ತಾ ಇದ್ದೀವಿ. ಇದೇ ರೀತಿ ಆದರೆ ನಾವು ಇಡೀ ರಾಜ್ಯದ 6,500 ಕಾರ್ಯಕರ್ತರನ್ನು ಕರ್ಕೊಂಡು ನಮ್ಮ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆಯನ್ನು ಬೆಳಗಾವಿ ನಿವಾಸದಲ್ಲಿದೆ, ಬೆಳಗಾವದ ನಿವೇಶನ ಮುಂದೆ ಹೋಗಿ ಮನೆಯ ಮುಂದೆ ಧರಣಿ ಸತ್ಯಾಗ್ರಹ ಕೊಡ್ಬೇಕಂತಂದ್ರೆ ಸರ್ಕಾರಕ್ಕೆ.